ಜೇನು ಅಂದರೆ ನಿಜವಾಗಿ ನನಗಂತೂ ಪೂರಕವಾಗಿ ನಾನು ದೇವರು ಅಂತ ನಂಬಿದ್ದೀನಿ. ಜೇನು ಅಂದರೆ ನನಗೆ ಅರವತ್ತೆರಡು ವರ್ಷ, ನಾನು ಚಿಕ್ಕ ಹುಡುಗನಾಗಿಂದನೇ ಜೇನು ಸ್ಟಾರ್ಟ್ ಮಾಡಿರೋಂಥದ್ದು. ಇವತ್ತು ನಮ್ಮ ಕುರಿ ಅಂತಂದರೆ ಕುರಿ ಮೇವು ಹಾಕ್ಬೇಕು, ನೀರು ಇಕ್ಬೇಕು, ಹಸ ಬೆಳಗ್ಗೆ ಎದ್ದು ಹಾಲು ಕರಿಬೇಕು, ಆ ಥರ ಅಲ್ಲ ಇದು ಜೇನುದುಂಬಿ. ಜೇನುದುಂಬಿ ಅಂದರೆ ಸಿಸ್ಟಮಿಗೆ ತುಂಬ ಇದೆ, ತುಂಬ ಈಜಿ. ಸೊ ಇದಕ್ಕೇನು ಏಜ್ ಬೇಕಿಲ್ಲ, ನಮಗೆ ಪ್ರಾಯ ಬೇಕಿಲ್ಲ, ವಯಸ್ಸಾಗಿರೋರು ಬೇಕಿಲ್ಲ, ಪ್ರತಿಯೊಬ್ಬರು ಮಾಡ್ಬೋದು ಜೇನು ಸಾಕಾಣಿಕೆ. ಚುಚ್ಚೋದೊಂದು ಭಯ ಇರ್ತದೆ, ಚುಚ್ಚೋದು ತಾನಾಗಿ ತಾನೇ ರೂಢಿ ಆಗ್ಬಿಟ್ರೆ ಅದೇನು ಭಯ ಆಗಲ್ಲ. ಜೇನು ಸಾಕಾಣಿಕೆ ತುಂಬ ಈಜಿ. ಸ್ಥಳೀಯವಾಗಿ ಪರಿಸರದಲ್ಲಿ ಪ್ರಕೃತಿ ಒಳಗಡೆ ಸಿಗೋಂಥ ಜೇನ್ನೇ ನಾನು ಹೈವಿಂಗ್ ಮಾಡಿ ತಂದು ಇಟ್ಕೊಂಡು ನಾನು ಸಾಕಾಣಿಕೆ ಮಾಡೋಂಥದ್ದು. ಬೆಳೆ ಬರ್ತಾ ಇರ್ತದೆ, ಹಣ್ಣಿನ ಗಿಡ ಬರ್ತಾ ಇರ್ತದೆ, ಹಣ್ಣು ಬರ್ತಾ ಇರ್ತದೆ, ಎಲ್ಲ ಬರ್ಬೇಕಾದ್ರೆ ಪ್ರಕೃತಿ ಒಳಗಡೆ ಅಭಿವೃದ್ಧಿ ಆಗಬೇಕಾದ್ರೆ ಜೇನೇ ಕಾರಣ ಅಂತ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ. ಯಾಕಂತಂದ್ರೆ ಇವತ್ತು ನಾವು ಎಲ್ಲಿ ಏನು ಬೆಳೆ ಇಟ್ಟರು ಸಹ ಇವತ್ತು ತೊಗರಿ ಆಗ್ಬೋದು, ಹುಚ್ಚೆಳ್ಳು ಆಗ್ಬೋದು, ಸಾಸಿವೆ ಆಗ್ಬೋದು, ಮಾವು ಆಗ್ಬೋದು, ಎಲ್ಲಕ್ಕೂ ಪಾಲಿನೇಷನ್ ಆಗಲೇಬೇಕು. ಪರಾಗಸ್ಪರ್ಶ ಅಂತಂದರೆ ಅದು ಗಂಡು ಹೂವು ಇರ್ತದೆ, ಹೆಣ್ಣು ಹೂವು ಇರ್ತದೆ. ಜೇನುದುಂಬಿಗೂ ಗೊತ್ತಿರಲ್ಲ. ಅದು ಜೇನುದುಂಬಿ ಏನು ಮಾಡ್ತದೆ, ತನ್ನ ಗೂಡಲ್ಲಿರೋಂಥ ಸಂಸಾರ ರಕ್ಷಣೆ ಮಾಡ್ಕೊಳಕ್ಕೋಸ್ಕರ, ಅಭಿವೃದ್ಧಿ ಮಾಡ್ಕೊಳಕ್ಕೋಸ್ಕರ ಗಂಡುವಿನ ಪರಾಗ ಹೆಣ್ಣುವಿಗೆ ಪರಾಗಕ್ರಿಯೆ ಮಾಡಿ ಅವಾಗ ಹಣ್ಣು ಬಿಡೋಂಥದ್ದು, ಕಾಳು ಕಟ್ಟೋಂಥದ್ದು ಇವೆಲ್ಲನೂ ಜಾಸ್ತಿ ಆಗೋದು ಜೇನಿಂದಲೇ. ಇವತ್ತು ನಾವು ಮಲೆನಾಡಲ್ಲಿ ನೋಡಿದಾಗ ನಾವಾನ ಇಲ್ಲಿ ಗಿಡ ನಾನು ನೋಡಿರಿ ಮೂರು ವರ್ಷ ನಾನು ಇನ್ನೂ ತುಂಬಿಲ್ಲ, ಮೂರು ವರ್ಷ ಗಿಡ ಮಾಡಿದ್ದೀನಿ, ಉಣಿದ್ದೀನಿ. ಮಲೆನಾಡಲ್ಲಿ ಯಾರೂ ಗಿಡ ಮಾಡಲ್ಲ, ತಾನಾಗಿ ತಾನೇ ಗ ಕಾಯತ್ತದೆ, ತಾನಾಗಿ ತಾನೇ ಬೀಜ ಉದುರ್ತದೆ, ತಾನಾಗಿ ತಾನೇ ಅಭಿವೃದ್ಧಿ ಆಗ್ತಾ ಇರ್ತದೆ. ಅಲ್ಲಿ ಏನು ಅಂತಂದರೆ ಜೇನುದುಂಬಿ ಕಾರಣ. ಆ ಬಿಟ್ಟಂಥ ಹೂವಿನಲ್ಲಿ ಗಂಡಿನ ಪರಾಗ ಹೆಣ್ಣಿಗೆ ಪರಾಗಕ್ರಿಯೆ ಮಾಡಿ ಹೂವು ಅರಳಿ ಕಾಯಾಗಿ ಹಣ್ಣಾಗಿ ಬೀಜ ಆಗಿ ಮತ್ತೆ ಮರ ಆಗಿ ಇವತ್ತು ಪರಿಸರ ಎಷ್ಟು ಚೆನ್ನಾಗಿದೆ ನೋಡಿರಿ. ಇಲ್ಲಿ ನಾವು ಪರಿಸರ ಅಂದರೆ ಕೆಲವ್ರು ಏನಕ್ಕಪ್ಪ ಪರಿಸರ ಅಂತ ಹೇಳ್ತಾರೆ. ಪರಿಸರ ಇಲ್ಲ ಅಂತಂದರೆ ಯಾರೂ ಬದುಕೋಕ್ಕೆ ಆಗಲ್ಲ. ಅದರಿಂದ ಜೇನು ಅಂದರೆ ಒಂದು ನಾಲ್ಕು ಥರ ಜೇನಿದೆ. ಆ ನಾಲ್ಕು ಥರ ಜೇನಲ್ಲಿ ನಮಗೆ ತುಡುವೆ ಜೇನು ಮಾತ್ರ ಸಾಕಾಣಿಕೆ ಮಾಡೋಕ್ಕೆ ಬರೋದು. ತುಡುವೆ ಜೇನು ಅಂತಂದರೆ ಅದು ವಾಸಂಥ ಜಾಗಗಳು ಕತ್ಲಿರ್ಬೇಕು ತುಡುವೆ ಜೇನಿಗೆ. ಅದು ಒಂದು ಜಾಗದಿಂದ ಒಂದು ಒಂದೂವರೆ ಕಿಲೋಮೀಟ್ರ್ ಹೋಗಿ ಮಕರಂದ ಪರಾಗ ಹಾಕ್ತಾರಂಥ ಕೆಲಸ ಈ ಜೇನು ದುಂಬಿ ಮಾಡ್ತದೆ. ಅದರಿಂದ ಜೇನು ಅಂತಂದರೆ ತುಡುವೆ ಜೇನು, ಮುಜೆಂಡಿ ಜೇನು, ಹೆಜ್ಜೇನು, ಕೋಲ್ ಜೇನು, ನಾಲ್ಕು ಜೇನು ಸಹ ನಮಗೆ ಪರಾಗಸ್ಪರ್ಶ ಮಾಡ್ತವೆ, ಜೇನುತುಪ್ಪ ಕೊಡ್ತವೆ, ಜೇನು ಮೇಣ ಕೊಡ್ತವೆ. ಜೇನುತುಪ್ಪ ಮಾರಾಟ ಮಾಡ್ಬೋದು, ಜೇನು ಹುಳ ಮಾರಾಟ ಮಾಡ್ಬೋದು. ಎಷ್ಟು ಉಪಯೋಗ ಇದೆ ಗೊತ್ತಾ? ಅದರಿಂದ ಜೇನು ಸಾಕಾಣಿಕೆ ಮಾಡಿದಾಗ ನಮಗೆ ಲಾಭದಾಯಕ ಆಗಿ ನಾನು ನಿಜವಾಗಿ ಅಂತಂದರೆ ವರ್ಷ ಪೂರಕವಾಗಿ ಈ ಕಾಂಪೌಂಡು ಏನು ಮಾಡಿದ್ದೀನಿ ಎಲ್ಲನೂ ನಾನು ಜೇನುತುಪ್ಪದಲ್ಲೇ. ಒಂದು ಮೂರು ನಾಲ್ಕು ಬಾಕ್ಸ್ ಕೊಟ್ಟಾಗ ಒಂದೊಂದು ಕಡೆ ಕಾಸು ಇಟ್ಕೊಳೋದು, ಒಂದೊಂದು ಕಡೆ ಕೂಚ ತಂದು ಇಟ್ಕೊಳೋದು, ಒಂದು ಲಕ್ಷ ಒಂದೂವರೆ ಲಕ್ಷ ರೂಪಾಯಿ ಕ ಖರ್ಚು ಬೀಳೋಂಥದ್ದು ನಾನು ಒಂದು ಕಿತ ಬಂಡವಾಳ ಹಾಕಲೇ ಇಲ್ಲ. ಇವತ್ತು ಜೇನು ಪೆಟ್ಟಿ ಒಳಗಡೆ ನಾನಾ ಥರ ಪೆಟ್ಟಿ ಅಂತ ಹೇಳಿದ್ರೆ ಇವತ್ತು ಇದು ಗ್ಲಾಸ್ ಬಾಕ್ಸ್ ಮಾಡಿಸಿದ್ದೀನಿ. ಯಾಕಂತಂದರೆ ಇದು ನಾನೇ ಕುತ್ಕೊಂಡು ಪೂರಕವಾಗಿ ಉದ್ದೇಶಪೂರ್ವಕವಾಗಿ ಮಾಡಿಸಿರೋಂಥದ್ದು. ಯಾಕಂತಂದರೆ ಇವತ್ತು ಯಾರನ್ನ ಮಕ್ಕಳುಗಳು ಬರ್ತಾರೆ, ಸ್ಟೂಡೆಂಟ್ ಬರ್ತಾರೆ, ಅವ್ರು ನೋಡೋಕ್ಕಾಗಲ್ಲ. ಅವಾಗ ಏನು ಮಾಡ್ತೀನಿ ನಾನು, ಇದಕ್ಕೆ ಏನು ಮಾಡಿದ್ದೀನಿ ಅಂತಂದರೆ ಸ್ಲೈಡ್ ಮಾಡಿದ್ದೀನಿ, ಒಳಗಡೆ ಗ್ಲಾಸ್ ಹಾಕ್ಸಿದ್ದೀನಿ. ಹಿಂಗೆ ತೆಗೆದ್ಬಿಟ್ಟು ಆ ಸ್ಲೈಡಲ್ಲಿ ನೋಡ್ಬೋದು ನೋಡಿರಿ, ಈ ಥರ ನೋಡಿ, ಈ ಥರ ನಾವೀಗ ಏನು ತೊಂದರೆ ಇಲ್ಲ ನೋಡಿರಿ. ಇಲ್ಲಿ ಕೈಯಲ್ಲಿ ಮುಟ್ಟಿದ್ರೆ ಏನಾಗಲ್ಲ. ಇದು ನಾವು ಯಾವ ಥರ ಪ ಜೇನು ಮಕರಂದ ಏನು ತರ್ತದೆ, ಪರಾಗ ಅಂತ ತರ್ತದೆ, ಏನು ಕೆಲಸ ಮಾಡ್ತದೆ, ವೀಕ್ಷಣೆ ಮಾಡೋಂಥವ್ರು, ಇವತ್ತು ರಿಸರ್ಚ್ ಮಾಡೋಂಥವ್ರು, ಪಿ ಎಚ್ ಡಿ ಮಾಡೋಂಥವ್ರು ಅವರೆಲ್ಲ ಬಂದಾಗ ಅವ್ರಿಗೆ ತುಂಬ ಉಪಯೋಗ ಆಗ್ತದೆ. ನೋಡಿ, ಪರಾಗ ತಂದಿರೋದೆಲ್ಲ ಇಲ್ಲಿ ಕಲೆಕ್ಟ್ ಮಾಡಿ ಮಾಡ್ಕೊಂಬಂತವ್ ನೋಡಿ, ಎಲ್ಲ ಗೊತ್ತಾಗ್ತಾ ಇರ್ತದೆ. ನಾಟಕ
ಗೌಡ್ರ, ಅದೇ ಜೇನು ಚುಚ್ಚಿದ್ರೆ ಮೂಳೆ ಕಾಯಿಲೆ ಬರಲ್ಲ ಅಂತ ಅಂತಾರೆ, ಆರ್ಥ್ರೈಟಿಸ್.
ಅಂದರೆ ಹೇಳ್ತಾ ಇದ್ದಾರೆ ಇವತ್ತು. ಯಾಕಂತಂದರೆ ಇವತ್ತು ನೋಡಿರಿ, ಉದಾಹರಣೆಗೆ ಹೇಳ್ಬೇಕು ಅಂದರೆ ನಾನೇ ಇಲ್ಲಿ ನಿಂತಿದ್ದೀನಲ್ಲ, ಇವತ್ತು ನನಗೆ ಜ್ವರ ಬಂದಿರೋದು ಇದುವರೆಗೂ ಗೊತ್ತಿಲ್ಲ.
ಹಾಂ
ಅಂದರೆ ಒಂದೇ ಒಂದ್ಕಿಂತ ನನಗೆ ಜ್ವರ ಬಂದಿತ್ತು. ಏನಕ್ಕೆ ಬಂದಿತ್ತು ಅಂದರೆ ನನಗೆ ರಕ್ತ ಕಮ್ಮಿಯಾಗಿ ಜ್ವರ ಬಂದಿತ್ತು. ನನ್ನ ಲೈಫಲ್ಲಿ ಫುಲ್ ಪೂರಕವಾಗಿ ನೂರು ನೂರು ನೂರೆರಡು ಡಿಗ್ರಿ ಜ್ವರ ಬಂದಿರೋದು ಇಲ್ಲೇ ಇಲ್ಲ. ಸುಮ್ಮನೆ ವರ್ಕ್ ಜಾಸ್ತಿ ಮಾಡಿದಾಗ ಮೈ ಕೈ ನೋವು ಬಂದು ಬಿಸಿ ಆಗ್ಬೋದು, ಅಷ್ಟು ಬಿಟ್ಟರೆ ನನಗೆ ಜೇನು ದುಂಬಿ ನನ್ನ ಬಾಗಡಿಗೆ ಚುಚ್ಚಿ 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 ನನಗೆ ಯಾವುದೇ ಥರದ ಒಂದು ತೊಂದರೆಗಳಿಲ್ಲ. ಯಾಕಂತಂದರೆ ಇವತ್ತು ಮೂಳೆ ಕಾಯಿಲೆ ಆಗ್ಬೋದು, ಒಂದು ಈ ನಮಗೆ ಜಾಯಿಂಟ್ ಪೈನ್ ಆಗ್ಬೋದು, ಅದಕ್ಕೆಲ್ಲ ಇವತ್ತು ಕೆಲವರೆಲ್ಲ ಅದು ಪ್ರಯೋಗ ಮಾಡಿ ಇವತ್ತು ದುಡ್ಡು ಕೊಟ್ಟು ಚುಚ್ಚಿಸ್ಕೊಂತವ್ರೆ. ಹಿಂದೆ ಎಲ್ಲ ನಾವು ನೋಡಿದ್ವಿ, ಬೇರೆ ದೇಶದಲ್ಲೆಲ್ಲ ಮಾಡ್ತಾಯಿದ್ರು. ಈಗ ನಮ್ಮ ಇಂಡಿಯಾದಲ್ಲಿಯೂ ಸಾಕಷ್ಟು ಅದೆಲ್ಲ ಪ್ರಯೋಗ ಆಗಿದೆ. ನನಗೂ ಹೇಳ್ತಾ ಇದ್ದಾರೆ. ನಾನು ಮುಂದಿನ ದಿನದಲ್ಲಿ ನಮಗೆ ಗೊತ್ತಿರೋಂಥವ್ರಿಗೆ, ನಮ್ಮ ಮನೆಯವರಿಗೆಲ್ಲ ನಾನು ಚುಚ್ಚಿಸ್ತಾ ಇರ್ತೀನಿ. ಯಾಕಂತಂದರೆ ನಮ್ಮ ಹುಡುಗರು ಚುಚ್ಚಿಸ್ತೀನಿ, ಅವ್ರಿಗೆ ಆರೋಗ್ಯ ಚೆನ್ನಾಗಿರಲಿ. ವಾಯ್ಸು ಜೇನು ದುಂಬಿ ಚುಚ್ಚಿರೂ ಸಹ ನಮಗೆ ವಾಯ್ಸು ಕ್ಲಿಯರ್ ಕ್ಲಾರಿಟಿ ಬರ್ತದೆ, ಕಣ್ದೃಷ್ಟಿ ಚೆನ್ನಾಗಿರ್ತದೆ, ನಮಗೆ ಆರೋಗ್ಯ ಚೆನ್ನಾಗಿರ್ತದೆ, ನಮ್ಮ ಬಾಡಿ ಜೀರ್ಣ ಚೆನ್ನಾಗಾಗ್ತದೆ, ಲೆಟ್ರಿನ್ ಹೋಗೋದು ಚೆನ್ನಾಗಾಗ್ತದೆ. ಜೇನು ದುಂಬಿ ಚುಚ್ಚಿರೇನೆ ಸಹ ಇವತ್ತು ನನಗೆ ಈ ಊಟ ಮಾಡಿರೋ ಮತ್ತೆ ಇನ್ನೊಂದು ಅವರಿಗೆ ಹಾಗೆ ಜೀರ್ಣ ಆಗಿರ್ತದೆ. ಅಷ್ಟು ಒಂದು ಪ್ರಾಮಾಣಿಕತೆ ಇದೆ ಜೇನು ದುಂಬಿ ಚುಚ್ಚಿರೇನೆ. ಹೆಂಚು ಯಾಕೆ ಇಟ್ಟಿದ್ದೀನಿ ಅಂದರೆ ಮಳೆ ಬಿದ್ದಾಗ ನೋಡಿ, ಮಳೆ ನೀರು ಇದ್ರ ಮೇಲೆ ಇಟ್ಟಾಗ ಮಳೆನೂ ಸಹ ಜೇನು ಪೆಟ್ಟಿ ಮೇಲೆ ಬೀಳಲ್ಲ. ಇದನ್ನ ನಾವೇನು ಮಾಡಬೇಕು, ಸ್ಮೂತಾಗಿ ನಿಧಾನವಾಗಿ ತೆಗಿಬೇಕು. ನನ್ನಲ್ಲಿ ಒಂದು ನಾನಾ ಥರದ ಬಾಕ್ಸ್ ಇದೆ, ಗ್ಲಾಸ್ ಬಾಕ್ಸ್ ಇದೆ, ಪೂರಕವಾಗಿ ತೆಗೆದು ನೋಡೋಂಥದ್ದಿದೆ. ಹಂಗೆ ಆ ಹುಳ ಮುಟ್ದಂಗೆ ಗ್ಲಾಸ್ ಬಾಕ್ಸು ತೆಗೆದು ನೋಡಿಸ್ಬೋದು, ಆ ಥರನೂ ಇದೆ. ಇದು ನೋಡಿರಿ, ಆ ಥರ ಇದು ಅಭಿವೃದ್ಧಿ ಆಗ್ತಾಯಿದೆ. ಇದು ತಾನಾಗಿ ತಾನೇ ಇವತ್ತು ನಮ್ಮ ಜಾಗಕ್ಕೆ ಬಂದು ಅದೇ ಸೇರ್ಕೊಂಡಿರೋಂಥದ್ದು. ಇದು ಇದು ಬೇರೆ ಕಡೆ ಇದ್ದಿದ್ದು ಬಂದು ಖಾಲಿ ಬಾಕ್ಸ್ ಇತ್ತು, ಅದಕ್ಕೆ ಬಂದು ಇದು ಸೇರ್ಕೊಂಡಿದೆ. ಇದು ತುಡುವೆ ಜೇನು. ಇದಕ್ಕಿನ್ನ ಇದು ಸಂಸಾರ ಕೋಣೆ ಇಟ್ಟಿದ್ದೀನಿ, ಜೇನು ಕೋಣೆ ಇರಲ್ಲ. ಜೇನು ಕೋಣೆ ಇಟ್ಟಾಗ ನಾವು ಆ ಜೇನು ಕೋಣೆಯಲ್ಲಿ ಜೇನು ತೆಕ್ಕಂಬಕು. ಈ ಥರ ನಾವು ವೀಕ್ಷಣೆ ಮಾಡ್ಕೊಂಡು ಇದನ್ನ ತೋರಿಸೋದು, ಅದನ್ನ ಜೇನು ಸಾಕಾಣಿಕೆಗೆ ಟ್ರೈನಿಂಗ್ ಕೊಡೋಂಥದ್ದು, ಆ ಹುಳ ಮಾರಾಟ ಮಾಡೋಂಥದ್ದು, ಇವೆಲ್ಲ ಮಾಡ್ತಾಯಿದ್ದೀವಿ ನೋಡಿರಿ. ಈ ಥರ ನಾವು ಹೆಂಚಿಟ್ಟಾಗ ಮಳೆ ಬಿದ್ದರೂ ಅದಕ್ಕೆ ಬಿಸಿಲಿಗೂ ಸೇಫ್ಟಿ ಇರ್ತದೆ. ಹೆಂಚಿಡ್ಬೋದು. ಈ ಥರ ಹೆಂಚಿಟ್ಟಿದ್ದೀನಿ. ಇದನ್ನ ಜೇನುತುಪ್ಪ, ಜೇನುಹುಳ ಇವೆಲ್ಲ ಮಾರಾಟ ಮಾಡ್ತೀನಿ. ಬಾಕ್ಸ್ ಒಂದು ಬಾಕ್ಸ್ ಸೆಟ್ ಬಂದು ಐದು ಸಾವಿರದಿಂದ ಆರು ಸಾವಿರ, ಏಳು ಸಾವಿರ, ಎಂಟು ಸಾವಿರ, ಹತ್ತು ಸಾವಿರ ರೂಪಾಯಿ ತನಕ ನನ್ನಲ್ಲಿ ಒಂದು ಬಾಕ್ಸು ಸೆಟ್ಟಿದೆ. ಯಾಕಂತಂದರೆ ಆ ಹುಳದ ಸಂಖ್ಯೆ ಮೇಲೆ, ಅದು ಕೊಡೋಂಥ ಜಾಸ್ತಿ ಮೇಲೆ ನಾವು ಇದು ಮಾಡ್ತಾಯಿದ್ದೀವಿ. ನೋಡಿ, ಒಂದು ಹುಳ ಚುತ್ತಿ ಇವತ್ತು ನನಗಂತೂ ಜೇನು ದುಂಬಿ ಅಂದರೆ ತುಂಬ ಏನು ಚುಚ್ಚಿರೂ ನಮಗೆ ಸಾಕಾಗಷ್ಟು ಒಂದು ತೊಂದರೆ ಆಗಲ್ಲ. ಇದು ಜೇನು ದುಂಬಿ ಯಾಕೆ ಚುಚ್ತದೆ ಅಂತಂದರೆ ತೊಂದರೆ ಮಾಡಿದಾಗ ಮಾತ್ರ ಬಂದು ಚುಚ್ತದೆ. ಅಂದರೆ ಅದು ಒಂದು ಕೆಲವ್ರಿಗೆ ನೋಡಿ ನಾವು ಚುಚ್ಚಿಸ್ಬೇಕು ಅಂತ ಹೇಳ್ತಾರೆ. ನಾವು ಅಂದರೆ ಇವತ್ತು ಜೇನು ಯಾರಿಗೆ ತೊಂದರೆ ಆಗ್ತದೆ ಅಂದರೆ ಇವತ್ತು ನಾವು ಏನಾದರೂ ಗಾಯ ಆದಾಗ ಪೆನ್ಸಿಲ್ ಇಂಜೆಕ್ಷನ್ ಕೊಟ್ಟು ಮಾರ್ಕ್ ಹಾಕ್ತಾರೆ ಡಾಕ್ಟ್ರು. ಆ ಪೆನ್ಸಿಲ್ ಇಂಜೆಕ್ಷನ್ ಯಾರಿಗಾಗಿ ಊತ ಬರ್ತದೋ ಅಂಥವ್ರಿಗೆ ಜೇನು ಚುಚ್ಚಿದಾಗ ತೊಂದರೆ ಆಗ್ತದೆ. ಇನ್ನು ಬಾಕಿ ಯಾರಿಗೂ ಏನೂ ತೊಂದರೆ ಆಗಲ್ಲ.
ಅಲ್ಲ ಗೌಡ್ರೆ, ಇದು ನೀವು ಜೇನನ್ನೆಲ್ಲ ಹೇಗೆ ಮಾರಾಟ ಎಲ್ಲ ಹೇಗೆ ಮಾಡ್ತೀರಾ?
ಮಾರಾಟ ನಾವು ಜೇನುತುಪ್ಪ ಬಂದು ನೋಡ್ರಿ ಐನೂರು ರೂಪಾಯಿ ಕೆ ಜಿ ಇದೆ ಮಾಮೂಲಿ ಜೇನುತುಪ್ಪ.
ಹಾಂ ಹಾಂ
ಪ್ರೋಸೆಸಿಂಗ್ ಹನಿ ಮಾಮೂಲಿ ಕೂಮನಿ ಕೊಡ್ತೀವಿ, ಒಂದೂವರೆ ಸಾವಿರ ರೂಪಾಯಿ ಇದೆ. ಮತ್ತು ನಾವು ಕೆಲವರಿಗೆ ಅದು ಕುಮ್ ಕುಮ್ ಸಮೇತನ ಕಟ್ ಮಾಡಿಕೊಡ್ತೀವಿ, ಅದನ್ನ ಒಂದೂವರೆ ಸಾವಿರ ರೂಪಾಯಿ.
ಹ್ಞೂ
ಈ ತಿರ್ಗಾ ಮುಜೆಂಡಿ ಜೇನು ಬಂದು ಮೂರು ಸಾವಿರ ರೂಪಾಯಿ, ಕೋಲ್ ಜೇನು ಬಂದು ಎರಡು ಸಾವಿರ ರೂಪಾಯಿ. ಅದು ಮುಜೆಂಡಿ ಜೇನು ಕೋಲ್ ಜೇನು ಮಿಷಿನ ತೆಗಿಯೋಕ್ಕಾಗಲ್ಲ, ಕೈಯಲ್ಲಿ ಹಿಂಡ್ಕೊಂಡಿರ್ತೀವಿ, ಅದು ಜಾಸ್ತಿ ರೇಟ್ ಇರ್ತದೆ. ಇದು ತುಡುವೆ ಜೇನು ಮಿಷಿನಲ್ಲಿ ತೆಗಿತೀವಿ. ಇದು ಮಾಮೂಲಿ ನಾವು ಪ್ರೊಸೆಸಿಂಗ್ ಮಾಡಿ ಇಟ್ಟಿರ್ತೀವಿ. ಇದು ಒಂದು ಐನೂರು ರೂಪಾಯಿ ಕೆ ಜಿ ಮಾರಾಟ.
ಅಂದರೆ ನೀವೇ ನಿಮ್ಮದು ಸ್ವಂತ ಬಾಟ್ಲಲ್ಲಿ ಪ್ಯಾಕ್?
ಬಾಟ್ಲಲ್ಲಿ ಮಾಡ್ತೀವಿ. ಅಂದರೆ ಮಾ ನಾನೇನು ಲೇಬಲ್ ಏನು ಹಾಕೋಲ್ಲ, ನಮಗೆಲ್ಲ ಸಾಕಷ್ಟು ಪರಿಚಯ ಇದೆ.
ಹಾಂ
ಇವತ್ತು ನನ್ನ ತೋಟದಲ್ಲಿ ಸಾಕಷ್ಟು ತೆಂಗು ಎಲ್ಲ ಇದೆ. ಬೇಸಿಗೆಯಲ್ಲಿ ನಾನು ಇದುವರೆಗೂ ನಾನು ಅದಕ್ಕೆ ಆಹಾರ ಇಲ್ಲ ಅಂತ ಟೈಮ್ನಲ್ಲಿ ಜೇನು ನಾನು ಆಹಾರ ಕೊಡಲೇ ಇಲ್ಲ. ಯಾಕಂತಂದರೆ ಇವತ್ತು ಪೂರಕವಾಗಿ ಜೇನು ಅಂತಂದರೆ ಅಕ್ಟೋಬರ್ ನವಂಬರಿಂದ ನಮ್ಮ ಅಲ್ಲಿ ಜೇನು ಬರೋಂಥ ಕಾಲ ಅಂತ ಹೇಳ್ತೀವಿ. ಇವತ್ತು ನಮ್ಮ ಬಯಲುಸೀಮೆಯಲ್ಲಿ ಬೆಂಗಳೂರು ಗ್ರಾಮಾಂತರ, ದೊಡ್ಡಬಳ್ಳಾಪುರ, ಚಿಕ್ಕಬಳ್ಳಾಪುರ, ಕೋಲಾರ ಅಲ್ಲಿ ಅಕ್ಟೋಬರ್ ನವಂಬರಿಂದ ಜೇನು ಬರೋ ಬರೋ ಕಾಲ ಅಂತ ಹೇಳ್ತೀವಿ. ಈ ಕಾಲದಲ್ಲಿ ಸಾಕಷ್ಟು ರೈತರು ಬೆಳೆ ಇಟ್ಟಿರ್ತಾರೆ. ತೊಗರಿ ಆಗ್ಬೋದು, ಅವರೇ ಆಗ್ಬೋದು, ಹುಚ್ಚೆಳ್ಳು ಆಗ್ಬೋದು, ಅವ್ರು ಬೆಳೆಂಥ ಬೆಳೆ ಆಗ್ಬೋದು, ಎಲ್ಲ ಹೂವು ಜಾಸ್ತಿ ಬೆಳೆಯಂಥದ್ದು ಈ ಅಕ್ಟೋಬರ್ ನವಂಬರಿಂದ ರೈತರು ಬೆಳೀತಾರೆ. ಆವಾಗ ನಮ್ಮಲ್ಲಿ ಜೇನು ಜಾಸ್ತಿ ಬರ್ತಾ ಇರ್ತದೆ. ಆವಾಗ ನಾನೇನು ಮಾಡ್ತೀನಿ, ವರ್ಷದಲ್ಲಿ ಒಂದು ಬಾಕ್ಸಲ್ಲಿ ಮೂರರಿಂದ ನಾಲ್ಕು ಕೆ ಜಿ ಜೇನುತುಪ್ಪ ತೆಕ್ಕೊಂಬೋದು. ನಾನೇನು ಮಾಡ್ತೀನಿ, ಇನ್ನು ಡಿಸೆಂಬರು ಜನವರಿ ಎಂಡಲ್ಲಿ ಒಂದು ಕಿತ ಹನಿ ಬರ್ತಾದೆ ಅಂತಂದರೆ ನಾನು ಹನಿ ತೆಕ್ಕೊಳಕ್ಕೆ ಹೋಗಲ್ಲ, ಹನಿ ಸ್ಟಾಪ್ ಮಾಡಿಬಿಡ್ತೀನಿ. ಆ ಸ್ಟಾಪ್ ಮಾಡಿದಾಗ ಅದು ಪೂರಕವಾಗಿ ಆಹಾರ ಇಲ್ಲದಾಗ ಅದನ್ನೇ ತಗೊಂತಾ ಇರ್ತವೆ.
ಹ್ಞೂ ಹ್ಞೂ
ಕೆಲವ್ರು ಏನು ಮಾಡ್ತಾರೆ, ಬಂದರೆ ಒಂದು ಅವಷ್ಟು ಬಂತು ಅಂದರೆ ತೆಕ್ಕೊಂಬಿಡ್ತಾರೆ, ಇಲ್ಲ ಅದಕ್ಕೆ ಆಹಾರ ಇಲ್ದಿರ ಓಡೋಗೋದು ಇವೆಲ್ಲ ಮಾಡ್ತಾ ಇರ್ತವೆ. ಅದರಿಂದ ನಾನು ಪೂರಕವಾಗಿ ಅವಕ್ಕೆ ಕೃತಕವಾಗಿ ಆಹಾರ ಕೊಡೋದೇ ಇಲ್ಲ. ಪರಿಸರದಲ್ಲಿ ಇಲ್ಲ ಅಂತಂದ್ರೂ ಸಹ ಅದರಲ್ಲಿ ನಾನು ಜೇನನ್ನ ಒಂದು ಟೈಮ್ ಬಿಟ್ಬಿಟ್ಟಿರ್ತೀನಿ, ಆವಾಗ ಅಭಿವೃದ್ಧಿ ಆಗ್ತಾ ಇರ್ತದೆ.
ಈ ಜೇನಿಗೆ ಈ ತೊಂದರೆ ಕೊಡುವಂಥ ಕೀಟಗಳಿರ್ಬೋದು, ಕಾಯಿಲೆಗಳಿರ್ಬೋದು, ಅದ್ರ ಬಗ್ಗೆ ಎಲ್ಲ ಹೇಗೆ ಮ್ಯಾನೇಜ್ ಮಾಡ್ತೀರಿ ನೀವು?
ಹಾಂ, ಅಂದರೆ ಜೇ ನೋಡಿರಿ, ಇದು ತುಂಬ ಮುಖ್ಯವಾದ ವಿಷಯ. ಯಾಕಂತಂದರೆ ಜೇನು ಅಂತಂದರೆ ಜೇನು ಸಾಕಾಣಿಕೆ ಮಾಡಬೇಕಾದ್ರೆ ತುಂಬ ಈಜಿ. ಜೇನು ಅಂತಂದರೆ ಕೆಲವು ಚುಚ್ಚಂತ ಭಯ ಜಾಸ್ತಿ, ಕಚ್ಚೋದು ಅಂತ ಉದಾಹರಣೆ ಇರ್ತದೆ, ಚುಚ್ಚಂತ ಭಯ ತುಂಬ ಈಜಿ. ನನಗಂತೂ ಇವತ್ತು ನಾನು ಮಲಗಿದ್ರು ಸಹ ಜೇನು ಮಲಗಿರಲ್ಲ. ಇದು ತೊಂದರೆಗಳು ಏನು ಅಂತಂದರೆ ಇವತ್ತು ಕೋತಿ ಆಗ್ಬೋದು, ಕರಡಿ ಆಗ್ಬೋದು. ಇವತ್ತು ಜೇನಿನ ಶತ್ರುಗಳು ಹೇಳ್ತೀನಿ, ಕರಡಿ, ಕೋತಿ, ಇರುವೆ. ಫಸ್ಟ್ ಮೇಯ್ನ್ ಅವನೇ ತಿಳುವಳಿಕೆ ಇಲ್ಲದ ಮಾನವ, ಮಾನವನೇ ಮನುಷ್ಯನೇ ಇದನ್ನ ಹಾಳು ಮಾಡೋಂಥನು.
ಹ್ಞೂ ಹ್ಞೂ
ಅವನು ಗೊತ್ತಿಲ್ದಾನೆ ಏನು ಮಾಡ್ತಾನೆ, ಹೋಗಿ ಬೆಂಕಿ ಇಡೋದು, ಸುಟ್ಟಾಕೋದು, ಹಾಳು ಮಾಡೋದೆಲ್ಲ ಮಾಡ್ತಾರೆ. ಅದಕ್ಕೋಸ್ಕರನೇ ಈ ಜೇನನ್ನ ತುಂಬ ಈಸಿಯಾಗಿ ತೆಗಿಬೋದು. ಅದಕ್ಕೆ ಮುಖಪರದೆ ಬರ್ತದೆ, ಹ್ಯಾಂಡ್ ಗ್ಲೌಸ್ ಬರ್ತದೆ, ಸ್ಮೋಕರ್ ಕೊಡ್ಬೋದು. ತೆಕ್ಕು ಕೊಟ್ಬಿಟ್ಟು ಸ್ಮೂತಾಗಿ ಅದನ್ನ ತೆಕ್ಕೊಂಡಾಗ ಏನೂ ತೊಂದರೆ ಆಗಲ್ಲ. ಅದು ಸತ್ ಶತ್ರುಗಳನ್ನ ನಿಗ್ರಹಿಸ್ಕೊಂಡು ಜೇನು ಸಾಕಾಣಿಕೆನ ಬಿಡುವಿನ ಸಮಯದಲ್ಲಿ ನಮ್ಮ ತಾಯಿ ನನಗೆ ಗೈಡ್ ಮಾಡಿದ್ದು. ಚಿಕ್ಕ ಹುಡುಗನಾಗಿದ್ದಾಗ ನಮ್ಮ ತಾಯಿ, ನೋಡಪ್ಪ ಜೇನು ಸಾಕಾಣಿಕೆ ಮಾಡು, ನಿನಗೆ ಒಳ್ಳೆ ಲಾಭ ಇರ್ತದೆ ಅಂದಾಗ, ಏನಮ್ಮ ಜೇನು ಕಚ್ಚುತ್ತೆ ಅಂದ, ಕಚ್ಚಲ್ಲಪ್ಪ, ಹಿಂಭಾಗದಿಂದ ಚುಚ್ತದೆ. ಚುಚ್ಚೋದು ಸಹ ಅದು ಯಾಕೆ ಚುಚ್ಚೋದು ಅಂದರೆ ತನ್ನ ಗೂಡನ್ನ ಹಾಳು ಮಾಡೋಕೆ ಹೋಗಿರ್ತಾನೆ ರೈತ, ಮಾನವ ಅಂದರೆ ಈಗ ತಿಳುವಳಿಕೆ ಇಲ್ಲ, ಗೊತ್ತಿಲ್ಲದನ್ನು ಕೀಳಕ್ಕೆ ಹೋಗಿರ್ತಾನೆ, ಹಾಳು ಮಾಡೋಕೆ ಹೋಗಿರ್ತಾನೆ, ಅವಾಗ ಬಂದು ಚುಚ್ತವೆ. ತಾನಾಗಿ ತಾನೇ ತೊಂದರೆ ಮಾಡ್ದಿರ ನೀಟಾಗಿ ಅದನ್ನ ಪೋಷಣೆ ಮಾಡಿದ್ರೆ ಯಾವುದೇ ಕಾರಣಕ್ಕೂ ಚುಚ್ಚಲ್ಲ ಅಂತ ನಮ್ಮ ತಾಯಿ ಪೋಷಣೆ ಮಾಡಿ ಜೇನು ಸಾಕಾಣಿಕೆ ಮಾಡಿದಾಗ ನಿಮಗೆ ಜೇನುತುಪ್ಪ, ಜೇನು ಮೇಣ, ಪರಾಗಸ್ಪರ್ಶ ಆಗ್ತದೆ, ಇಳುವರಿ ಜಾಸ್ತಿ ಬರ್ತದೆ, ಬೆಳೆ ಇಳುವರಿ ಜಾಸ್ತಿ ಬರ್ತದೆ, ಇಟ್ಟಂಥ ಇಳುವರಿ ಜಾಸ್ತಿ ಬರ್ತದೆ ಎಲ್ಲ ಹೇಳಿದಾಗ ನಾನು ಸ್ಟಾರ್ಟ್ ಮಾಡಿದಾಗ ಇವತ್ತು ಜೇನಿನಿಂದ ಒಂದು ಶತ್ರುಗಳು ಈ ಥರ ಇರ್ತದೆ.
ಅಲ್ಲ ಗೌಡ್ರೆ, ಈಗ ಏನಂದರೆ ನಿಮ್ದೀಗ ಎರೆಭೂಮಿ ಇದು, ಇರುವೆ ಜಾಸ್ತಿ ಇರುತ್ತೆ.
ಹ್ಞೂ ನೋಡಿರಿ, ಅದಕ್ಕೆ ಅದಕ್ಕೋಸ್ಕರನೇ ಇವತ್ತು ನೋಡಿದ್ದು ಬಾಟ್ಲು ಇದು ಕಪ್ಪಿದೆ ನೋಡಿರಿ, ಇದಕ್ಕೆ ಆಯಿಲ್ ಹಾಕ್ಬೋದು, ವೇಸ್ಟ್ ಆಯಿಲ್ ಹಾಕ್ಬೋದು.
ಇರುವೆ ಹಾಂ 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 ಆಯಿಲ್ ಹಾಕಿದರೆ ಅಲ್ಲಿ ಇರುವೆ ಅಲ್ಲಿಂದ ದಾಟಲ್ಲ ಅಲ್ಲಿ.
ಇರುವೆ ಕಾಲ ಅದಕ್ಕೂ ಒಂದು ಸೇಫ್ಟಿ.
ಹಾಂ ಹಾಂ ಹಾಂ
ಈಗ ಇರುವೆ, ಕೋತಿ ಇವೆಲ್ಲ ಶತ್ರುಗಳು, ಜೇನು ಶತ್ರುಗಳು.
ಹಾಂ
ಅದಕ್ಕೋಸ್ಕರ ಅದು ಕಪ್ಪು ಬಾ ಇದಿದೆ, ಅದಕ್ಕೆ ಆಯಿಲ್ ಹಾಕ್ಬೋದು.
ಬರ್ಬೋದು.
ಕಾಯಿಲೆ ಅಂತಂದರೆ ಹಿಂದೆ ಇತ್ತು, ಕಾಯಿಲೆ ಏನಿಗೇನಿಲ್ಲ ಕಮ್ಮಿ ಆಗಿದೆ.
ಹಾಂ
ತಾಯಿ ಸಾಕು ಬ್ರೂಡು ಅಂತ ಒಂದು ಕಾಯಿಲೆ ಬರೋದು, ಅದು ಈಗ ಕಮ್ಮಿ ಆಗಿದೆ.
ಹಾಂ ಹ್ಞೂ
ಯಾಕಂತಂದರೆ ಅದು ಯಾಕೆ ಬಂತು ಅಂತಂತಂದು ಕೆಲವರು ಅವ್ರು ವೀಕ್ಷಣೆ ಮಾಡಲ್ಲ. ಮಳೆ ಕಮ್ಮಿ ಆದಾಗ, ಆಹಾರ ಸಿಲ್ದಾಗೂ ಸಹ ಅದು ಕಾಯಿಲೆ ಜಾಸ್ತಿ ಆಗ್ತದೆ.
ಹ್ಞೂ
ಪ್ರತಿಯೊಂದಕ್ಕೂ ಕಾಯಿಲೆ ಇದ್ದೇ ಇರ್ತದೆ. ಆದರೆ ಈಗ ಕಾಯಿಲೆ ಕಮ್ಮಿ ಇದೆ, ಕೈಲಿ ಕಂಟ್ರೋಲ್ ಇದೆ, ಕಾಯಿಲೆ ಏನಂತ ಇದಿಲ್ಲ. ನಾನು ಒಂದು ತೊಂಬತ್ತ ಐದನೇ ಇಸ್ವಿಯಿಂದ ಹಿಂದೆಯೇ ನೋಡಿದ್ದೆ, ಅವಾಗ ಒಂದ್ಕಿತ ಬಂದು ಸ್ವಲ್ಪ ಎಲ್ಲ ಕಮ್ಮಿ ಆಗಿತ್ತು. ಇಲ್ಲಿ ಈಗ ಪೂರಕವಾಗಿ ಎಲ್ಲ ಅಭಿವೃದ್ಧಿ ಆಗಿದೆ ಜ
ಒಂದು ಗೂಡು ಹಾಗೆ ಇದು ಮಾಡಿದೆ ಗೌಡ್ರೆ, ಎಷ್ಟು ವರ್ಷ ಮೇಂಟೈನ್ ಮಾಡ್ಬೋದು?
ಅಂದರೆ ಅದು ನಮ್ಮಲ್ಲಿ ನಾವು ನೋಡ್ಕೊಳ್ಳೋಂಥ ರೀತಿ, ನಮ್ಮ ನಮ್ಮ ಪರಿಸರದಲ್ಲಿ ಯಾವ ರೀತಿ ಇರ್ತದೆ, ಏನನ್ನ ತೊಂದರೆ ಆಗ್ತದ, ಇರುವೆ ಬಂದು ಆಗ್ತದ, ಇಲ್ಲ ಏನೋ ಕೋತಿ ಬರ್ತದ, ಯಾರನ್ನ ಕೇಳ್ತಾರ ಅನ್ನೋ ಇದ್ರ ಮೇಲೆ. ಅದು ಒಂದು ಜೇನು ಅಂತಂದರೆ ಜೇನಿನಲ್ಲಿ ನಾಲ್ಕು ಥರ ದುಂಬಿ ಇರ್ತದೆ. ಇವತ್ತು ಮೂರು ಥರ ದುಂಬಿ, ಒಂದು ಗಂಡು ಅಂತೀವಿ, ಕೆಲಸಗಾರ ದುಂಬಿ ಅಂತೀವಿ, ರಾಣಿ ಅಂತೀವಿ. ಈ ಕೆಲಸಗಾರ ದುಂಬಿ ಬಂದು ಅರವತ್ತು ದಿನ ತನಕ ಇರ್ತದೆ, ಇಪ್ಪತ್ತೊಂದು ದಿನ ಕೊಡ್ತದೆ, ಅರವತ್ತು ದಿನ ತನಕ ಸತ್ತೋಗ್ತದೆ. ಈಗ ರಾಣಿ ಬಂದು ಹದಿನಾರು ದಿನ ಕೊಡ್ತದೆ, ಎರಡರಿಂದ ಮೂರು ವರ್ಷ ಬರ್ತದೆ. ಮತ್ತು ಗಂಡು ಹುಳ ಬಂದು ಇಪ್ಪತ್ನಾಲ್ಕು ದಿನ ಕೊಡ್ತದೆ, ಅದಕ್ಕೆ ಆಯುಷ್ ಪ್ರಮಾಣ ಇದುವರೆಗೂ ಯಾರೂ ಹೇಳಲ್ಲ. ಅಂದರೆ ಗಂಡು ಯಾವಾಗ ಬೇಕಾಗ್ತದಂದರೆ ಹೊಸ ರಾಣಿ ಆದಾಗ ಮೇಟ್ ಆಗೋಕೆ, ಅದು ಮಿಲನ ಆಗೋಕ್ಕೋಸ್ಕರ ಗಂಡು ಇರ್ತದೆ. ಮತ್ತು ಪೂರಕವಾಗಿ ನಮ್ಮ ಗೂಡಲ್ಲಿ ಕೆಲಸಗಾರ ದುಂಬಿ ರಾಣಿ ಮಾತ್ರ ಇರ್ತದೆ. ಈ ನಮ್ಮ ವಂಶಾಭಿವೃದ್ಧಿ ಒಳಗೆ ನಾವು ಹೇಳ್ಬೇಕು ಅಂತಾರೆ, ಜೇನ್ದು ಒಂದು ವಂಶಾಭಿವೃದ್ಧಿ ನೋಡ್ಕೊಂಡ್ರೆ ನಾವು ಮಾನವರೆಲ್ಲ ನಾನೇ ಮದುವೆ ಆದರೆ ನನಗಿಬ್ಬರು ಮಕ್ಕಳು, ನಿಮಗೆ ಮದುವೆ ಆದರೆ ನಿಮಗಿಬ್ಬರು ಮಕ್ಕಳು, ಜೇನು ದುಂಬಿಲ್ಲ ಆ ಥರ ಎಲ್ಲ ಏನು ರಾಣಿ ಇರ್ತದಲ್ಲ, ರಾಣಿ ಒಂದರಿಂದನೇ ವಂಶ ಅಭಿವೃದ್ಧಿ ಆಗೋದು.
ಈಗ ಗೌಡ್ರೆ, ನಮಗೆ ರಾಣಿ ಜೇನು, ಆಮೇಲೆ ಕೆಲಸ ಜೇನು, ಆಮೇಲೆ ಗಂಡು ಜೇನು ಹೆಂಗೆ ಗೊತ್ತಾಯ್ತು ನಮಗದು?
ಅಂದರೆ ನಾವು ಈಗ ಜೇನು ಸಾಕಾಣಿಕೆ ಮಾಡಿದಾಗ ಅದು ನಮಗೆ ಒಂದು ಅನುಭವ ಇರೋಂಥವ್ರಿಗೆ ಅದು ತಾನಾಗಿ ತಾನೇ ಬಂದ್ಬಿಡ್ತದೆ. ಅನುಭವ ಇಲ್ಲದಂಥವ್ರು ಬಂದರೆ ನಮ್ಮ ತರಬೇತಿ ಕೊಡ್ತೀವಿ ಅವ್ರಿಗೆ.
ಹ್ಞೂ ಹ್ಞೂ
ಒಂದು ದಿನದಲ್ಲಿ ಒಂದು ಜೇನು ಸಾಕಾಣಿಕೆ ಬಗ್ಗೆ, ಜೇನು ಯಾವ ಥರ ಸಾಕಬೇಕು, ಏನು ಸಂರಕ್ಷಣೆ ಮಾಡ್ಕೊಬೇಕು, ಯಾವ ಜಾಗದಾಗ ಇಟ್ಕೊಬೇಕು, ಅದಕ್ಕೆ ಏನು ತೊಂದರೆಗಳು, ಏನು ಆಹಾರ ಕೊಡ್ಬೇಕಾ, ಅದನ್ನ ಏನು ಯಾವ ಥರ ಇದು ಮಾಡ್ಬೇಕು, ಅದೆಲ್ಲ ಒಂದು ಟ್ರೈನಿಂಗ್ ಹೇಳ್ಕೊಡ್ತೀವಿ. ಬೇಡ ಅಂತಂದರೆ ನಾವು ತಾನಾಗಿ ತಾನೇ ನಾನು ಈಗ ಇದು ಮಾಡಿದ್ದೀನಿ, ಏನು ನಮಗೆ ಇದಾಗಲ್ಲ, ತಾನಾಗಿ ತಾನೇ ಬದುಕ್ತಾ ಇರ್ತದೆ.
ಹ್ಞೂ
ಅದನ್ನ ನಾನು ಅಭಿವೃದ್ಧಿ ಮಾಡ್ತಾಯಿರ್ತೀನಿ. ಜೇನು ಸಾಕಾಣಿಕೆ ಅಂತೂ ತುಂಬ ಈಜಿ. ಯಾವಾಗ ಅದನ್ನ ನಾವು ಮಾತಾಡ್ಸೋಂಗಿಲ್ಲ, ಮುಟ್ಟಂಗಿಲ್ಲ, ನೋಡೋಂಗಿಲ್ಲ. ಯಾವಾಗ ಫ್ರೀ ಇದ್ದಾಗ ಬಂದು ಅದನ್ನ ನೋಡ್ಬೋದು, ಬಾಟಮ್ ಕ್ಲೀನ್ ಮಾಡ್ಬೋದು, ಇಲ್ಲ ತುಪ್ಪ ಬರುತ್ತೆ ತುಪ್ಪ ತಗೊಂಬೋದು ಅಷ್ಟೇ. ಅದು ಬಿಟ್ಟರೆ ಅದ್ರ ಪೈಡಿಗೆ ಅದ್ರ ಪಾಡಿಗೆ ಅದು ಬದುಕ್ತಾ ಇರ್ತದೆ. ಜೇನು ಸಾಕಾಣಿಕೆ ಮಾಡೋ ಮಾಡೋಂಥವ್ರಿಗೆ ನಾನು ಸಾಕಷ್ಟು ಕಡೆ ಜೇನು ಬಾಕ್ಸ್ ಎಲ್ಲ ಕೊಡ್ತಾಯಿದ್ದೀನಿ ಮಾರ. ಜೇನುತುಪ್ಪ ತಿಂದರೆ ಬಿಡ್ರಿ, ಜೇನುತುಪ್ಪ ತಿಂದಾಗ ದಪ್ಪಗಿರೋರು ಸಣ್ಣ ಆಗ್ತಾರೆ, ಸಣ್ಣ ಇರೋರು ದಪ್ಪ ಆಗ್ತಾರೆ, ಅದು ಬೇರೆ.
ಹ್ಞೂ ಹ್ಞೂ
ಜೇನು ದುಂಬಿ ಚುಚ್ಚಿದ್ರೆ ಆರೋಗ್ಯಕ್ಕೆ ತುಂಬ ಒಳ್ಳೆಯದು. ಅದರಿಂದ ಇವತ್ತು ಜೇನು ಸಾಕಾಣಿಕೆ ಮಾಡೋನ್ಗೆ ಅಷ್ಟೇ ಆಯುಸ್ ಪ್ರಮಾಣ ಜಾಸ್ತಿ ಆಗ್ತದೆ, ಅವನಿಗೆ ಆರೋಗ್ಯ ಚೆನ್ನಾಗಿರ್ತದೆ. ಜೇನು ಸಾಕು ಅದು ಚುಚ್ಚಿ ಚುಚ್ಚಿದಾಗ ಅಂದರೆ ಚುಚ್ಚಿಸ್ಕೊಳಲ್ಲ, ಕಮ್ಮಿ ಚುಚ್ಕೊಂಡಿರ್ತೀವಿ, ಆದರೂ ನಮಗೆ ಪ್ರಯೋಗವಾಗಿ ಇದಾಗ್ತದೆ.
ಅಲ್ಲ ಗೌಡ್ರೆ, ಈಗ ನೀವು ಜೇನು ಇದೆಯಲ್ಲ, ಪೆಟ್ಟಿಗೆ ಇದೆಯಲ್ಲ, ಸ್ಟ್ಯಾಂಡ್ ಥರ ಇದು ಮಾಡಿದ್ದೀರಿ. ಇದನ್ನಂದ್ರೆ ನಾವು ಎಲ್ಲಿ ಬೇಕಾದ್ರೆ ಅದನ್ನು.
ಹಾಂ ನೋಡಿರಿ, ಇದು ಅದು ಉದಾಹರಣೆ.
ಹಾಂ
ಯಾಕಂತಂದರೆ ಇವತ್ತು ನಾನು ಜೇನು ಪ ಕೊಡಬೇಕಾದ್ರೆ ಜೇನು ಸ್ಟ್ಯಾಂಡು, ಬಾಕ್ಸು ಎಲ್ಲ ಕೊಡ್ತೀನಿ. ಅದು ಎಲ್ಲಿ ಬೇಕಾದ್ರೂ ಕ್ಯಾರಿ ಮಾಡ್ಬೋದು. ಸ್ಟ್ಯಾಂಡು ಎಲ್ಲ ಎತ್ಕೊಂಡೋಗಿ ನೋಡಿ, ಇದು ಬೇರೆ ಕಡೆ ನೋಡಿ, ಇದು ಇದು ಎತ್ಕೊಂಡು ಇದು ತೆಕ್ಕೊಂಡು ಬಾಕ್ಸು ಎಲ್ಲ ಎತ್ಕೊಂಡೋಗಿ ಈ ಥರ ತಗೊಂಡು ಈಗ ಮಳೆ ಹೊಡೆದು ಇಟ್ಟಿರ್ತೀವಿ. ಯಾಕಂದರೆ ತೂಕ ವೆಯ್ಟ್ ಆದಾಗ ಉಳ್ಕೊಂಬಿಡ್ತದೆ ಅಂದ್ಬಿಟ್ಟು ಮಳೆ ಹೊಡೆದಿದ್ದೀನಿ.
ಹ್ಞೂ ಹ್ಞೂ
ಈ ಯಾವ ಕಡೆ ಬೇಕಾದ್ರೂ ಶಿಫ್ಟ್ ಮಾಡ್ಕೊಬೋದು, ಎಲ್ಲಿ ಬೇಕಾದ್ರೂ ಶಿಫ್ಟ್ ಮಾಡ್ಕೊಬೋದು. ಯಾವ ಜಾಗಕ್ಕೂ ಏನು ಒಂದೇ ತೆಗೆ ಇಡ್ಬೇಕು ಅಂತೇನಿಲ್ಲ. ಜೇನು ದುಂಬಿ ತಾನಾಗಿ ತಾನೇ ಹತ್ತತ್ರ ಎರಡು ಎರಡು ಮೂರು ಮೂರು ಅಡಿ ಐದೈದು ಅಡಿಗಿಟ್ಟರು ಸಹ ಅವು ತನ್ನ ಗೂಡಿಗೆ ತಾನೇ ಹೋಗ್ತಾ ಇರ್ತವೆ. ಜಾಗ ಕಮ್ಮಿ ಇರೋಂಥನು ಜೇನು ಕೃಷಿ ಮಾಡ್ಬೋದು, ಜಮೀನು ಇಲ್ದಂತನೂ ಜೇನು ಕೃಷಿ ಮಾಡ್ಬೋದು, ಪ್ರತಿಯೊಬ್ಬರು ಜೇನು ಕೃಷಿ ಮಾಡ್ಬೋದು.
ಅಲ್ಲ ಗೌಡ್ರೆ, ಈಗ ಈ ಬಾಕ್ಸ್ ಇದೆ ಇಲ್ಲಿ, ಅಲ್ಲಿ ಬೇರೆ ಗೂಡಿರುತ್ತೆ, ಇವೆರಡರ ಮಧ್ಯೆ ಕಾಂಪಿಟೇಷನ್ ಇರಲ್ಲ?
ಹಾಂ, ಕಾಂಪಿಟೇಷನ್ ಅನ್ನೋದು ಇಲ್ಲಿ ಎಲ್ಲ ನೋಡಿರಿ, ನಮ್ಮಲ್ಲಿ ಇರ್ತದೆ.
ಹಾಂ
ನಾವೇನಾದರೂ ಯಾಮಾರಿ ಇದು ಲಕ್ಷ್ಮೇಗೌಡ್ರ ಮನೆ ಇವತ್ತು ನಿಮ್ಮ ಮನೆ ಅಂತ ನಾವು ಕೇಳಿ ಹೋಗ್ಬೋದು, ಇಲ್ಲ ಪರಿಚಯ ಇದ್ದರೆ ಸೀದಾ ಹೋಗ್ತೀವಿ, ಇಲ್ಲ ಅಂತಂದರೆ ಇವ್ರು ಲಕ್ಷ್ಮೇಗೌಡ್ರ ಮನೆ ಅಂತ ಕೇಳಿ ಹೋಗ್ತೀವಿ.
ಹ್ಞೂ ಹ್ಞೂ
ಜೇನು ದುಂಬಿ ಆ ಥರ ಅಲ್ಲ, ತನ್ನ ಗೂಡಲ್ಲಿ ಇವತ್ತು ರಾಣಿ ಅಂತ ಹೇಳಿನಲ್ಲ, ರಾಣಿಯ ಸ್ವಭಾವನೇ ಬೇರೆ ಇರ್ತದೆ. ರಾಣಿ ಏನು ಮಾಡ್ತದೆ, ಫೆರ್ಮೋನ್ ಅಂತ ಸ್ಮೆಲ್ ಬಿಡ್ತದೆ. ಆ ಸ್ಮೆಲ್ ಬಿಟ್ಟಾಗ ಇಲ್ಲಿಂದ ಪರಿಸರಕ್ಕೆ ಹೋದರೆ ಆ ಸೆಲ್ ಮುಖಾಂತರ ಅದೇ ಬಾಕ್ಸ್ಗೆ ಬರ್ತದೆ, ಆ ಬಾಕ್ಸ್ ಒಳಗೆ ಆ ಬಾಕ್ಸ್ಗೆ ಹೋಗಲ್ಲ. ನೋಡಿರಿ ಎಷ್ಟು ಪ್ರಾಮುಖ್ಯತೆ ಇದೆ.
ಹ್ಞೂ ಹ್ಞೂ
ಇದೆಲ್ಲ ಪ್ರಾಣಿಗಳೆಲ್ಲ ಸ್ಮೆಲ್ ಮುಖಾಂತರನೇ ಬದುಕುವಂಥದ್ದು. ಆದ್ದರಿಂದ ಈ ಜೇನನ್ನ ಸಾಕಾಣಿಕೆ ಮಾಡೋಕೆ ತುಂಬ ಈಜಿನೇ. ಜೇನು ಸಾಕಾಣಿಕೆ ಮಾಡಿದಾಗ ಇವತ್ತು ನಮ್ಮ ಪರಿಸರದಲ್ಲಿ ಎಲ್ಲ ಅಭಿವೃದ್ಧಿ ಆಗ್ತಾರೆ, ಎಲ್ಲರೂ ಇದಾಗ್ತಾರೆ. ಒಂದು
ಗೌಡ್ರೆ, ಇದು ರಾಣಿ ಜೇನು ಅಂದ್ರಲ್ಲ, ಈಗ ರಾಣಿ ಜೇನು ಅದು ಅದ್ರ ಆಯುಸ್ ಎಷ್ಟಿರುತ್ತೆ ಅದು?
ಎರಡರಿಂದ ಮೂರು ವರ್ಷ ಬರ್ತದೆ ರಾಣಿ ಜೇನು.
ಅದಾದಮೇಲೆ ನೆಕ್ಸ್ಟ್ ಇನ್ನೊಂದು ರಾಣಿ ಜೇನು ಹೇಗೆ ಇದಾಗುತ್ತೆ ಉತ್ಪತ್ತಿ?
ಅಂದರೆ ಎರಡರಿಂದ ಮೂರು ವರ್ಷ ಅಂತಂದರೆ ಪೂರಕವಾಗಿ ಇವತ್ತು ಜೇನು ಕೃಷಿಕ ಏನು ಮಾಡ್ತಾನೆ, ಇವತ್ತು ಆ ಓಲ್ಡ್ ರಾಣಿ ಆಯಿತು ಅಂತಂದರೆ ಅವಾಗ ಏನು ಮಾಡ್ತಾನೆ, ರಾಣಿ ತೆಗೆದ್ಬಿಟ್ಟು ರಿಮೂವ್ ಮಾಡಿಬಿಟ್ಟು ಆವಾಗ ರಾಣಿ ಹೊಸ ರಾಣಿ ಶೆಲ್ ಮಾಡ್ತದೆ, ಹೊಸ ರಾಣಿ ಮಾಡ್ಕೊತಾನೆ. ಇಲ್ಲ ಗೊತ್ತಿಲ್ಲದಂಥವ್ರು ತಿರ್ಗಿ ಅದು ಎರಡು ವರ್ಷ ಆದಮೇಲೆ ಅಕ್ಸೆಪ್ಟಾಗಿ ಅದು ಡಲ್ ಆಗ್ತದೆ, ಅದು ವೀಕ್ ಆಗ್ತದೆ, ಇಲ್ಲ ಸತ್ತೋಗ್ತದೆ. ಅವಾಗ ಮತ್ತೆ ಗೂಳು ಹಾಳಾಗ್ತದೆ. ಅವಾಗ ಮತ್ತೆ ಹುಳ ಏನು ತೊಂದರೆ ಇಲ್ಲ, ಬಾಕ್ಸು ಸ್ಟ್ಯಾಂಡು ಏನೂ ಆಗಲ್ಲ, ಹುಳ ತುಂಬಿಸ್ಕೊಂಬೋದು. ನಾವು ಹುಳನೂ ಕೊಡ್ತೀವಿ ಬರೀ ಸಪ್ರೇಟಾಗಿ, ತುಂಬಿಸ್ಕೊಂಬೋದು, ತೊಂದರೆ ಏನಿಲ್ಲ. ಆ ತೊಂದರೆ ಆಗೋಂಥದ್ದು ಈ ಥರ ಇರ್ತದೆ, ತೊಂದರೆ ಇದು ಮಾಡ್ಕೊಂಬೋದು.
ಒಂದೊಂದು ಜೇನು ತುಪ್ಪಕ್ಕೆ ಒಂದೊಂದು ರೇಟ್ ಅಂತ ಅಂದರೆ ಯಾಕಷ್ಟು ಡಿಫ್ರೆನ್ಸ್ ಏನಕ್ಕದು?
ಹಾಂ ನೋಡಿರಿ, ಇದೊಂದು ಪ್ರಮುಖವಾದ ಒಂದು ವಿಷಯನೇ. ಯಾಕಂತಂದರೆ ಇವತ್ತು ಜೇನು ಅಂತಂದರೆ ಜೇನುತುಪ್ಪ, ಮುಜೆಂಡಿ ಜೇನು ಯಾಕೆ ಮೂರು ಸಾವಿರ, ಕೋಲ್ ಜೇನು ಯಾಕೆ ಎರಡು ಸಾವಿರ, ಇವತ್ತು ತುಡುವೆ ಜೇನು ಯಾಕೆ ಐನೂರು ರೂಪಾಯಿ ಅಂತ ಹೇಳ್ತೀವಲ್ಲ, ಅದು ಈ ಜೇನಿನ ಒಂದು ಸ್ವಭಾವ, ಜೇನಿನ ಒಂದು ಪೂರಕವಾದ ಒಂದು ಆ ಗಾತ್ರ ಇರ್ತದಲ್ಲ, ಆ ಗಾತ್ರದ ಮೇಲೆ ಅವು ಇರೋಂಥ ಪರಿಸರದಲ್ಲಿರೋಂಥದ್ದು.
ಹ್ಞೂ
ಇವತ್ತು ನಮ್ಮದು ತುಡುವೆ ಜೇನು ಸ್ವಲ್ಪ ಇರೋಂಥ ಈರ್ನಾಳ ಸುಮಾರು ಮೀಡಿಯಮ್ ಇರ್ತದೆ, ಸುಮಾರು ಹೂವಿನಲ್ಲಿ ನೀರು ಮಾಡಿರ್ತದೆ. ಅದು ಹೂವಿನ ಚೇಂಜೇ ಬೇರೆ ಬೇರೆ ಇರ್ತದೆ, ರೇಟ್ ಇರ್ತದೆ. ಇವತ್ತು ಮುಜೆಂಡಿ ಜೇನು ಸಣ್ಣ ಹೂವು ಸೊಳ್ಳೆ ಥರ ಇರ್ತದೆ, ಅದು ತೀರ ಸಕ್ ಚಿಕ್ಕ ಚಿಕ್ಕ ಹೂವಿನಾಗ ಅದು ಇದು ಮಾಡಿರ್ತವೆ, ಆರ್ಗ್ಯಾನಿಕ್ ಥರ ಇದಿರ್ತದೆ. ಅದು ಸಣ್ಣ ಹೂವಿನಲ್ಲಿ ಕಲೆಕ್ಟ್ ಮಾಡ್ತದೆ, ಅದು ತುಂಬ ಟೇಸ್ಟ್ ಇರ್ತದೆ. ಕೋಲ್ ಜೇನು ಅಷ್ಟೇ ಸಣ್ಣ ಇದಿರ್ತದೆ, ಅದು ಸಣ್ಣ ಈರ್ನಾಳ ಸಣ್ಣ ಸಣ್ಣ ಹೂವಿನಲ್ಲಿ ಇದು ಮಾಡಿರ್ತದೆ. ಹೆಜ್ಜೇನು ಬಂದು ಅದು ಸ್ವಲ್ಪ ದೊಡ್ಡ ದೊಡ್ಡ ಹೂವಿನಲ್ಲಿ ಈರ್ನಾಳ ಅದು ಉದ್ದ ಬರ್ತದೆ, ಒಂದು ಅಂಗ್ಲ ಮುಖ ಅರ್ಧ ಇಂಚು ಈರ್ನಾಳ ಬರ್ತದೆ, ಅದು ದೊಡ್ಡ ದೊಡ್ಡ ಹೂವನ್ನ ಕಲೆಕ್ಟ್ ಮಾಡಿರ್ತದೆ. ಆ ಹೂವಿನ ಇದ್ರ ಮೇಲೆ, ಆ ಮಕರಂದದ ಇದ್ರ ಮೇಲೆ, ಆ ಕ್ವಾಲಿಟಿ ಮೇಲೆ ರೇಟ್ ಇರ್ತದೆ, ಈ ಥರ ಇರ್ತದೆ ರೇಟು
ಗೌಡ್ರೆ, ಈಗ ನಮಗೆ ನೀವು ಮಕರಂದ ಅಂತಂದರೆ ಒಂದೊಂದು ಗಿಡದ ಮೇಲೆ ಏನೋ ಒಂದು ಗಿಡದ ಮೇಲೆ, ಹಾಗಾದರೆ ಪರ್ಟಿಕ್ಯುಲರ್ ಗಿಡದಿಂದ ಅದು ಮಕರಂದ ಹೀರಿದಾಗ ಅದರಲ್ಲಿ ಆಯುರ್ವೇದ ಸತ್ವಗಳು ಏನಿರುತ್ತೆ, ಪೌಷ್ಟಿಕಾಂಶಗಳು ಜಾಸ್ತಿ ಇರುತ್ತೆ,
ತುಂಬ ಇರ್ತದೆ. ಕೆಲವಕ್ಕೆ ಯಾಕಂತಂದರೆ ನಾನು ಈಗ ಹೇಳೋಕ್ಕೆ ಇಷ್ಟಪಡೋದು ಅದೇ ಅಂತಂದರೆ, ಇವಾಗೆಲ್ಲ ನೈಸರ್ಗಿಕ ಇವತ್ತು ಇವತ್ತು ನನ್ನೂ ಸಹ ಇವತ್ತು ಕರೀತಾ ಇದ್ದಾರೆ ಬೇರೆ ಕಡೆ ಎಲ್ಲ ಹೋಗಿ, ನೈಸರ್ಗಿಕ ಕೃಷಿ ಮಾಡಿರಿ, ನೈಸರ್ಗಿಕ ಕೃಷಿ ಮಾಡಿರಿ, ಪರಿಸರ ನಮ್ಮ ಪ್ರಕೃತಿ ಒಳಗಡೆ ಸಾವಯವ ಅಂಶ ಜಾಸ್ತಿ ಮಾಡಿರಿ ಅಂತ ಹೇಳ್ತಾವ್ರೆ. ಹಾಗೆ ಬಂದ್ಬಿಟ್ಟಿದೆ ಇವತ್ತು ಸಾವಯವಕ್ಕೆ ಬರ್ತಾವ್ರೆ ಮುಕ್ಕಾಲು ಭಾಗ. ರಾಸಾಯನಿಕ ಕೆಮಿಕಲ್ ಬೇಡ, ನಮಗೆ ದುಡ್ಡು ಬೇಡ, ಆರೋಗ್ಯ ಬೇಕು, ಒಳ್ಳೆ ಪದಾರ್ಥ ಬೇಕು ಅಂತ ಇವತ್ತು ಸ್ಟಾರ್ಟ್ ಆಗ್ಬಿಟ್ಟಿದೆ ನೈಸರ್ಗಿಕ ಕೃಷಿ ಬರ್ತಾದೆ. ಅದರಿಂದ ಈ ಜೇನು ನಾವು ಇಟ್ಟಾಗ ಒಂದು ತುಂಬ ಪೂರಕವಾಗಿ ಪರಾಗ ಅನ್ನೋದು ಇವತ್ತು ಪ ಏನಂತೀವಿ ಅದನ್ನ ಮಕರಂದ ಅಂತೀವಿ. ಮಕರಂದ ಅಂದರೆ ಹೂವಿನಾಗಿರೋಂಥ ರಸ ಅದು. ಅದನ್ನ ಹೀರ್ಕೊಂಡು ಮತ್ತು ಬಂದು ಅದನ್ನ ಪರಿವರ್ತನೆ ಮಾಡಿ ಆ ಎರಿ ಒಳಗೆ ತುಂಬ್ತದೆ, ಅದು ಅವಾಗ ಜೇನುತುಪ್ಪ ಆಗೋದು, ರೆಕ್ಕೆ ಬಡ್ದು. ಈ ಪರಾಗ ಅನ್ನೋದು ಮರಿ ಗುಣ್ಸೋಕ್ಕೋಸ್ಕರ ಹೂವಿನ ಪರಾಗನ ಕಲೆಕ್ಟ್ ಮಾಡ್ಕೊಂಬಂದಿರ್ತವೆ. ಅದು ಸಹ ಗಂಡುವಿನ ಪರಾಗ ಹೆಣ್ಣುವಿನ ಪರಾಗಕ್ಕೆ ಮಾಡೋದು, ಅದು ಜೇನುದುಂಬಿ ಅದಕ್ಕೆ ಉದ್ದೇಶಪೂರ್ವಕವಾಗಿ ರೈತನಿಗೆಲ್ಲ ತನ್ನ ಗೂಡಲ್ಲಿ ಮರಿ ಗುಣ್ಸೋಕ್ಕೋಸ್ಕರ ಪರಾಗ ಕಲೆಕ್ಟ್ ಮಾಡಿರ್ತವೆ.
ಆಮೇಲೆ ಗೌಡ್ರೆ, ಇನ್ನೊಂದೇನಂದ್ರೆ ನಾವು ಇದು ಹಿಂಗೆ ಅಧ್ಯಯನ ಮಾಡಿದಾಗ ಈ ಜೇನಲ್ಲಿ ಈಗ ಏನಂದರೆ ಈಗ ಸೇಬುಹಣ್ಣಿಂದ ತೋಟದಲ್ಲಿ ಬಂದಿರೋ ಜೇನು ಅಥವಾ ಗಂಧದ ಇದರಿಂದ ಕಲೆಕ್ಟ್ ಆಗಿರೋದು, ಅದಕ್ಕೆ ಅದಕ್ಕೆ ಸಿಕ್ಕಾಪಟ್ಟೆ ರೇಟ್ ಇರುತ್ತೆ ಅದಕ್ಕೆ. ಹಾಂ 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 ಹಾಂ
ಅಂದರೆ ಇದು ಈಗ ಜಾಸ್ತಿ ಉದ್ಭವ ಆಗ್ಬಿಟ್ಟದೆ, ಇದು ನಾವು ಹೇಳೋಷ್ಟು ಇದಿಲ್ಲ. ಯಾಕೆ ಉದ್ಭವ ಆಗ್ಬಿಟ್ಟದೆ ಅಂದರೆ ಏನು ಹೇಳ್ತಾರೆ, ಇದು ಮಾವಿನ ಹೂವಿಂದೇ ಅಂತ ಹೇಳ್ತಾರೆ, ಇದು ತೆಗರಿ ಹೂವಿಂದೇ ಅಂತ ಹೇಳ್ತಾರೆ, ಇದು ತುಳಸಿದೇ ಅಂತ ಹೇಳ್ತಾರೆ.
ಹಾಂ
ಇದು ಪ್ರಾಮಾಣಿಕತೆ ಜಾಸ್ತಿ ಆಗ್ಬಿಟ್ಟದೆ. ಅಂದರೆ ಪೂರಕವಾಗಿ ಪ್ರಮಾಣ ಜಾಸ್ತಿ ಜಾಸ್ತಿ ಇರ್ತದೆ ಹೊರತು ಎಲ್ಲ ಹೂವು ಇರ್ತದೆ ಎಲ್ಲ ಟೈಮ್ನಲ್ಲಿ.
ಹ್ಞೂ
ಈಗ ನಮ್ಮ ಇಂಡ್ಯಾದಲ್ಲಿ ಯಾವ ಟೈಮ್ನಲ್ಲಿ ಯಾವ ಹೂವು ಇರಲ್ಲ ನೋಡಿರಿ, ನೀವೇ ವೀಕ್ಷಣೆ ಮಾಡಿರಿ. ಅಂದರೆ ಆ ಪ್ರಮಾಣ ಜಾಸ್ತಿ ಇದ್ದಾಗ ಆ ಪ್ರಮಾಣದ್ದು ರೇಟ್ ಹೇಳ್ತಾರೆ. ತೊಗರಿ ಹೂವು ಬಂದಾಗ ಇದು ತೊಗರಿ ಹೂವಿಂದೇ ಅಂತ ಹೇಳ್ತಾರೆ. ಆ ಪ್ರಮಾಣ ಜಾಸ್ತಿ ಇರ್ತದೆ, ಬೇರೆದು ಇರ್ತದೆ, ಆ ಪ್ರಮಾಣಕ್ಕೆ ಆ ರೇಟು ಇದು ಮಾಡ್ತಾರೆ. ಇವತ್ತು ನೇರಳೆದಾಗ್ಬೋದು, ತೆಂಗದಾಗ್ಬೋದು, ಅಡಿಕೆದಾಗ್ಬೋದು, ಇವತ್ತು ಅವೆಲ್ಲನೂ ಅಷ್ಟೇ ಒಂದು ಪೂರಕವಾಗಿ ಎಲ್ಲ ಇಂತಿಂಥ ಜಮ್ನೇರ್ಲೆ ಹನಿ, ಹೊಂಗೆ ಹನಿ, ತುಳಸಿ ಹನಿ, ತಿರ್ ತೊಗರಿ ಹನಿ ಎಲ್ಲ ಬ್ರ್ಯಾಂಡ್ ಮಾಡಿಬಿಟ್ಟಿದ್ದಾರೆ. ಯಾಕಂತಂದ್ರೆ ಪ್ರಮಾಣ ಜಾಸ್ತಿ ಇರ್ತದೆ, ಪೂರಕವಾಗಿ ಅದೊಂದೇ ಇರಲ್ಲ ಅಂತ ನಮ್ಮ.
ಅಲ್ಲ, ಆ ಪರಾಗ ಇದಕ್ಕೆ ಏನು ಇದೆಯಲ್ಲ, ಪೋಲನ್ಸ್ ಇದೆಯಲ್ಲ, ಅದ್ರ ಮುಖಾಂತರ ಇದ್ರದ್ದು ಕ ಜೇನುತುಪ್ಪದ ಕಲರ್ ಚೇಂಜ್ ಇರುತ್ತೆ ಗೌಡ್ರೆ?
ಹಾಂ, ಒಂದೊಂದು ಕಲ್ಲರು ಒಂದೊಂದು ಮಕರಂದದ್ದು ಒಂದೊಂದು ಕಲ್ಲರು ಚೇಂಜ್ ಇರ್ತದೆ. ಇವತ್ತು ನೋಡಿರಿ ನಮ್ಮ ಬಯಲು ಸೀಮೆದು ಒಂದು ಕಲ್ಲರ್ ಇರ್ತದೆ, ಮಲೆನಾಡಿಗೆ ಹೋದರೆ ಅದು ಕಾಪಿದೆಲ್ಲ ಅದೊಂದು ಕಲ್ಲರ್ ಇರ್ತದೆ, ಥರ ಥರ ಕಲ್ಲರ್ ಇರ್ತದೆ.
ಹಾಂ ಹಾಂ ಹಾಂ
ಇವತ್ತು ನಮ್ಮಲ್ಲಿ ಅಷ್ಟೇ ಒಂದೊಂದು ಟೈಮಲ್ಲಿ ಒಂದೊಂದು ಕಲ್ಲರ್ ಇರ್ತಾ ಇರ್ತದೆ.
ಗೌಡ್ರೆ, ಈಗ ಶುದ್ಧವಾಗಿದೆ ಅಂದರೆ ಜೇನುತುಪ್ಪ, ಈಗ ನಾವು ಪರಿಶುದ್ಧ ಜೇನುತುಪ್ಪ ಅಂತ ಹೆಂಗೆ ಕಂಡುಹಿಡಿಯೋದು ನಾವು?
ಅಂದರೆ ಮೇಯ್ನು ಅಂತಂದರೆ ಇವತ್ತು ನಾವು ಉದಾಹರಣೆಗೆ ಹೇಳ್ಬೇಕು ಅಂತಂದರೆ ಒಂದು ನಾವು ಬ್ಯಾಂಕ್ಗಳಿಗೆ ಹೋಗ್ತೀವಿ ಅಂತ ತಿಳ್ಕೊಳ್ರಿ.
ಹಾಂ
ಬ್ಯಾಂಕ್ ಏನನ್ನ ಗೋಲ್ಡ್ ಇಡೋಕೆ ಹೋದಾಗ ಅಲ್ಲಿ ಒಬ್ಬರನ್ನ ಆಚಾರನ ಅಂತ ಒಂದು ನೇಮಕ ಮಾಡಿರ್ತಾರೆ.
ಹಾಂ,
ಏನು ಈ ಗೋಲ್ಡ್ ಒರಿಜಿನಲ್ಲ ಡೂಪ್ಲಿಕೇಟ್ ಅನ್ನೋಕೆ ಇಟ್ಟಿರ್ತಾರೆ. ಅವರೇನು ಅವರು ನೋಡ್ತಿದ್ದಂಗೆ ಗೊತ್ತಾಗ್ಬಿಡ್ತದೆ ಇದು ಒರಿಜಿನಲ್ ಗೋಲ್ಡೆ ಅಂತ. ಈ ರೈತರು ಅಷ್ಟೇ ಜೇನು ಸಾಕಾಣಿಕೆ ಮಾಡೋ ಅಂತಂಗೆ ಅದು ಒರಿಜಿನಲ್ ಡೂಪ್ಲಿಕೇಟ್ ಅನ್ನೋದು ಕಣ್ಣ ನೋಡ್ತಿದ್ದಂಗೆ ಗೊತ್ತಾಗ್ಬಿಡ್ತದೆ. ಬೇರೆ ಏನು ಮಾಡ್ಬೇಕಂದ್ರೆ ಅದನ್ನ ಕಂಡುಹಿಡಿಬೇಕಾದ್ರೆ ಅದು ಬಾಟ್ಲಲ್ಲಿ ಒರಿಜಿನಲ್ ಜೇನುತುಪ್ಪ ಇರ್ತದೆ, ಅದು ಬಾಟ್ಲು ಬಗ್ಗಿಸಿದಾಗ ಆ ಮ್ಯಾಲಿಂದ ಪೂರಕವಾಗಿ ಎಳೆ ಮುಖಾಂತರ ಬರ್ತದೆ, ಅದು ಅವಾಗ ಒರಿಜಿನಲ್ ಜೇನುತುಪ್ಪ ಅಂತ ಅವಾಗ ನೋಡ್ಬೋದು. ಇಲ್ಲ ಅಂತಂದರೆ ಎಳ್ನೀರು ಬಂದು ಕೈಗೆ ಒಂದು ತೊಟ್ಟು ಹಾಕ್ಕೊಂಡು ಕೈ ಉಜ್ಜಿಗಂತ ಇದ್ದರೆ, ಉಜ್ತಾ ಉಜ್ತಾ ಇದ್ದರು ಇವತ್ತು ನಮ್ಮ ಕೈ ಉಜ್ತಾ ಇದ್ರೆ ಏನಾಗ್ಬೋದು? ಉದಾಹರಣೆ ಏನಾಗ್ತದೆ ಹೇಳಿದ್ರೆ ಕೈ ಅಲ್ಲ, ನಮ್ಮ ಕೈ ಫಸ್ಟ್ ಉಜ್ತಾ ಇದ್ದರೆ ಫಸ್ಟ್ ಪ್ರಾಮುಖ್ಯತೆ ಕೈ ಉಜ್ತಾ ಇದ್ರೆ ಕೈ ಏನು ಆಗ್ಬೋದು.
ಅಂಟ್ಕೊಂಡದ್ದು ಪೂರ್ತಿ ಕೈಯೆಲ್ಲ ಪೂರ್ತಿ.
ಹಿಂಗೆ ಉಜ್ತಾ ಜಾಸ್ತಿ ಉಜ್ತಾ ಇದ್ರೆ ಏನಾಗ್ತದೆ, ಬಿಸಿ ಬರ್ತದೆ ಕೈ ನಮ್ಗೆ ಫಸ್ಟು ಬಿಸಿ ಬರ್ತದೆ.
ಹಾಂ ಹಾಂ
ಆವಾಗ ಮಿಕ್ಸಿಂಗ್ ಇರೋಂಥ ಜೇನುತುಪ್ಪ ಪುಡಿಯಾಗಿ ಉದುರೋಗ್ತದೆ. ಅದು ಎರಡನೇದು ಕಂಡು ಹಿಡ್ಬೋದು. ಮೂರನೇದು ಬಂದು ಒಂದು ಗಾಜಿನ ಗ್ಲಾಸಿಗೆ, ತುಂಬ ಗಾಜಿನ ಗ್ಲಾಸಿಗೆ ಮೇಲಿಂದ ಜೇನುತುಪ್ಪ ಬಿಟ್ಟಾಗ ಪೂರಕವಾಗಿ ಒರಿಜಿನಲ್ ಜೇನುತುಪ್ಪ ನಮ್ಮದೇ ಆಗ್ಬೋದು, ಇನ್ನೊಬ್ರದ್ದು ಆಗ್ಬೋದು, ಯಾರದೇ ಆಗ್ಬೋದು, ತಳಕ್ಕೆ ಕೂತ್ಕೊಂಡು ನಿಧಾನವಾಗಿ ಕರಗ್ತದೆ, ಅದು ಒರಿಜಿನಲ್ ಜೇನುತುಪ್ಪ. ಈ ಥರ ಕಂಡುಹಿಡಿಬೋದು. ಇನ್ನೂ ನಾನಾ ಥರ ಇದೆ. ನಾವೆಲ್ಲ ಏನು ನೋಡ್ತಿದ್ದಂಗೆ ನಾವು ಹೇಳ್ತೀವಿ, ಇದೇ ಇದೇ ಜೇನುತುಪ್ಪನೇ, ಇದೇ ಹೂವು ಮಕರಂದ ಜಾಸ್ತಿ ಸಿಕ್ಕಿದೆ, ಇದೇ ಥರದ್ದು ನಾವು ನೋಡ್ತಿದ್ದಂಗೆ ಕಣ್ಣ ನೋಡ್ತಿದ್ದಂಗೆ ಟೇಸ್ಟ್ ನೋಡ್ತಿದ್ದಂಗೆ ಹೇಳ್ತೀವಿ. ಈ ಪ್ರಮಾಣಗಳೆಲ್ಲ ಗೊತ್ತಾಗ್ಬಿಡ್ತದೆ ನಮಗೆ. ಅಂದರೆ ನಮಗೆ ಪರಿಸರದಲ್ಲಿ ಜೇನಿನಲ್ಲಿ ಒಂದು ಗಂಡು ನೋಡ್ತಾ ಇರ್ತೀವಿ, ನಮಗೆ ಪ್ರಮಾಣ ಗೊತ್ತು. ಅದಕ್ಕೆ ಬೇರೆಯವ್ರಿಗೂ ನಾವು ಈ ಥರ ತೋರಿಸ್ತೀವಿ. ಅಂದರೆ ಪ್ರಮಾಣ ಜಾಸ್ತಿ ಇರ್ತದೆ, ಅವಾಗ ಆ ಥರ ಇದಿರ್ತದೆ ಅಂತ ಹೇಳ್ತೀವಿ. ಒರಿಜಿನಲ್ ಜೇನುತುಪ್ಪನ ಇವತ್ತು ಏನು ಹೇಳ್ತಾರೆ, ಸಾಕಷ್ಟು ಇವತ್ತು ಡೂಪ್ಲಿಕೇಟು ಅಂತ ಹೇಳ್ತಾರೆ. ಒರಿಜಿನಲ್ ಜೇನುತುಪ್ಪನ ಹಂಡ್ರೆಡ್ ಪರ್ಸೆಂಟ್ ಗಟ್ಟಿ ಆಗ್ತದೆ. ಯಾಕಂತಂದರೆ ಇವತ್ತು ತಗರಿ ಆಗ್ಬೋದು, ಇಲ್ಲ ಸೂರ್ಯಕಾಂತಿ ಆಗ್ಬೋದು, ನೀಲಗಿರಿ ಆಗ್ಬೋದು, ಅದು ಪ ಪರಾಗ ಕಲೆಕ್ಟ್ ಮಾಡಿದಾಗ ಮಕರಂದ ಅದು ಗಟ್ಟಿ ಆಗೋದು ಸಹಜ ಇರ್ತದೆ ಜೇನುತುಪ್ಪ. ಅದನ್ನ ಸಕ್ಕರೆ ಪಾಕ ಅಂತ ಹೇಳ್ತಾರೆ, ಮಿಕ್ಸಿಂಗು ಅಂತ ಹೇಳ್ತಾರೆ. ಅದು ಕೇಳೋದು ನಾನು ಹೇಳೋದು ಅಂತಂದರೆ ಪೂರಕವಾಗಿ ನೀವು ಮಿಕ್ಸಿಂಗು ಅಂತ ಕೇಳೋದು ಬೇಡ, ನಿಮ್ಮ ಮನೆ ಮನೆಗಾದರೂ ಒಂದೊಂದು ಪೆಟ್ಟಿ ಇಟ್ಕೊಳ್ರಿ, ನೀವಾದರೂ ಒಂದು ಜೇನುತುಪ್ಪ ಮಾಡಿ ಇದು ಮಾಡ್ಕೊಳ್ರಿ.
ಜೇನುತುಪ್ಪ ಜೊತೆಗೆ ಜೇನು ಮೇಣನೂ ಸಹ ಭಾಳ ರೇಟ್ ಬರ್ತಾ ಇದೆ.
ಹಾಂ ನೋಡಿರಿ ಇವತ್ತು ಯಾಕಂತಂದರೆ ಅವೆಲ್ಲ ಒಂದು ನಾವು ವೀಕ್ಷಣೆ ಮಾಡೋಕ್ಕೆ, ಒಂದು ಇದು ಮಾಡೋಕ್ಕೆ, ಅವು ಒಂದು ಒಂದೊಂದು ಬಂದಾಗ ನಾವು ಇದು ಮಾಡ್ಬೋದು. ಜೇನು ಜೇನುತುಪ್ಪ ಅಂತಂದರೆ ಬರೀ ಜೇನು ಸಾಕಾಣಿಕೆ ಮಾಡಿ ಜೇನುತುಪ್ಪನೆಲ್ಲ, ಜೇನು ಮೇಣನೂ ಸಹ ಸಿಗ್ತದೆ. ಜೇನು ಮೇಣ ಅಂತಂದರೆ ಇವತ್ತು ಅದು ಜೇನು ಮೇಣ ಯಾವ ರೀತಿ ಆಗ್ತದೆ ಅಂತ ಗೊತ್ತಿರಲ್ಲ. ಇವತ್ತು ನಮ್ಮ ದೇಹದಲ್ಲಿ ನಾವು ಯಾವ ಮಾನವ ಏನು ಮಾಡ್ತೀವಿ ಅಂದರೆ ನೀರು ಕುಡಿದಾಗ ಅದು ನಮ್ಮ ದೇಹಕ್ಕೆ ಎಷ್ಟು ಬೇಕು ಅಷ್ಟು ನೀರು ತಗೊಂಡಿರ್ತದೆ, ಇನ್ನು ಇದ್ದಿದ್ದೆಲ್ಲ ಲೆಟ್ರಿನ್ ಮುಖಾಂತರ ರೀಸಸ್ ಮುಖಾಂತರ ಹೊರಟೋಗ್ತದೆ. ನಮ್ಮ ಬಾಡಿಗೆ ಎಷ್ಟು ತಗೊಂಡಿರ್ತದೆ ಅದು ಮಾತ್ರ ಬೆವರು ಉತ್ಪತ್ತಿ ಆಗ್ತದೆ. ಆ ಜೇನುತುಪ್ಪ ಮೇಣ ಅಷ್ಟೇ ಏಳು ಭಾಗ ಆಹಾರ ತಿಂದಾಗ ಒಂದೇ ಒಂದು ಭಾಗ ಮೇಣ ಉತ್ಪತ್ತಿ ಆಗೋದು. ಆ ಮೇಣನ ಕಲೆಕ್ಟ್ ಮಾಡಿ ಎರಿ ಕಟ್ತವೆ, ಮತ್ತು ಅದನ್ನ ಸೀಲ್ ಮಾಡ್ತವೆ, ಆ ಗೂಡೆಲ್ಲ ಕಟ್ಕೊತವೆ, ಮನೆ ಕಟ್ಕೊತವೆ, ಅದೆಲ್ಲ ಮೇಣದಲ್ಲಿ ಕಟ್ಕೊತವೆ. ಆ ಎರಿನ ನಾವೇನು ಮಾಡ್ತೀವಿ, ಓಲ್ಡ್ ಎರಿನ ಕಾಯಿಸ್ಬಿಟ್ಟು ಮೇಣ ಮಾಡ್ಕೊಂಡು ಮೇಣ ಇವತ್ತು ಮಾರಾಟ ಮಾಡ್ತೀವಿ. ನಾವು ನಮಗೆ ಜೇನು ಪೆಟ್ಟಿಗೆ ಒಂದು ವ್ಯಾಕ್ಸೀಟು ಅಂತ ಮಾಡಿಸ್ತೀವಿ. ಆ ಜೇನು ಮೇಣದಿಂದ ಸಾಕಷ್ಟು ಉಪಯೋಗ ಇದೆ ಇವತ್ತು. ಇವತ್ತು ಏನು ಅಂತಂದರೆ ಇವತ್ತು ಮೆಡಿಷನ್ಗೆ ಹೋಗ್ತಾ ಇದೆ, ಇವತ್ತು ಮರಗೆಲಸ ಮಾಡೋರಿಗೆ ಬೇಕು, ಚಪ್ಪಲಿ ಕೆಲಸ ಮಾಡೋರಿಗೆ ಬೇಕು, ಶಿಲ್ಪಿಗಳಿಗೆ ಬೇಕು. ಯಾಕೆ ಶಿಲ್ಪಿಗಳಿಗೆ ಬೇಕು ಅಂತಂದರೆ ಇವತ್ತು ಏನೇ ಒಂದು ದೇವ್ರ ವಿಗ್ರಹ ಮಾಡ್ಬೇಕಾದ್ರೆ ಅಚ್ಚು ಉಯ್ಕೊಂತಾರೆ, ಅದು ಅಚ್ಚು ಫ್ರೆಶ್ ಮಾಡ್ಕೊಳಕ್ಕೆ ಜೇನು ಮೇಣ ಬಳಸ್ತಾರೆ. ಇವತ್ತು ಸಿ ಮರಗೆಲಸ ಮಾಡೋಂಥವ್ರು ಸ್ಕ್ರೂ ಹಿಡಿಯೋಕೆ ಜೇನು ಮೇಣ ಬಳಸ್ತಾರೆ. ಈ ಚಪ್ಪಲಿ ಕೆಲಸ ಮಾಡೋರು ದಾರ ಎಳ್ಕೊಳಕ್ಕೆ ಚಪ್ಪ ಮೇಣ ಬಳಸೋರು. ಇವತ್ತು ನಮ್ಮ ಇಟ್ಟಂಥ ಸ್ಟಿಕ್ಕರಿಗೂ ಸಹ ಜೇನು ಮೇಣ ಬಳಸ್ತಾರೆ.
ಪ್ರಕೃತಿ ಇದಾಗ್ತದೆ, ನಮಗೆ ಪ ಪರಿಸರ ಇದಾಗ್ತದೆ, ನಮಗೆ ಪ ಇದು ಸ್ಕಿನ್ ಇದಾಗ್ತದೆ ಅಂತ ಸಾಕಷ್ಟು ಇವತ್ತು ಜೇನು ಮೇಣದಿಂದನೂ ಉಪಯೋಗ ಇದೆ. ಜೇನು ಮೇಣ ಇವತ್ತು ಬಂದು ಮುನ್ನೂರು, ನಾನ್ನೂರು, ಐನೂರು, ಆರುನೂರು ಹೆಂಗೆ ಹೆಂಗೆ ಡಿಮ್ಯಾಂಡ್ ಇರ್ತದೆ ಆ ಥರ ಎಲ್ಲ ಕೆ ಜಿ ಇದೆ. ಅಂದರೆ ಅದು ಏಳು ಭಾಗ ಆಹಾರ ತಿಂದಾಗ ಒಂದು ಭಾಗ ಮೇಣ ಉತ್ಪತ್ತಿ ಆಗೋದು. ಆ ಮೇಣದಲ್ಲಿ ಅವು ಎರಿ ಕಟ್ಕೊಂಡಿರ್ತವೆ. ಆ ಎರಿನ ನಾವು ಕಾಯಿಸ್ಬಿಟ್ಟು, ಗೊತ್ತಿರೋಂಥವ್ರು ಕಾಯಿಸ್ಬಿಟ್ಟು ಮೇಣ ಮಾಡ್ಕೊಂಡು ಅದರಲ್ಲಿ ವ್ಯಾಕ್ಸಿನ್ನು, ವ್ಯಾಸ್ಲಿನ್ನು ವ್ಯಾಸ್ಲಿನ್ನು ಸಹ ಮಾಡ್ಕೊಂತೀವಿ ಇವತ್ತು ನಾವು. ಅಂದರೆ ತುಟಿಗೆ ಹಚ್ಕೊಂಬೋದು, ಮುಖಕ್ಕೆ ಹಚ್ಕೊಂಬೋದು. ಇವತ್ತು ಜೇನುತುಪ್ಪದಲ್ಲಿ ಹನಿ ಫೇಶಿಯಲ್ಲು ಸಹ ಮಾಡ್ತಾಯಿದ್ದಾರೆ. ಅಂದರೆ ಜನಿ ಫೇಶಿಯಲ್ಲು ಅಂತಂದರೆ ಇವತ್ತು ಜೇನು ಕೆಲವ್ರು ಏನು ಹೇಳ್ತಾರೆ, ಜೇನು ಬಳ್ಕೊಂಡ್ರೆ ಬೆಳ್ಳಗಾಗ್ತದೆ ಕೂದಲು ಅಂತಾರೆ. ಅದೆಲ್ಲ ಸುಳ್ಳು, ಏನೂ ಆಗಲ್ಲ. ಜೇನುತುಪ್ಪ ಬಳ್ಕೊಂಡ್ರೆ ಏನೂ ತೊಂದರೆ ಆಗಲ್ಲ. ನಮಗೆ ಬರೋಂಥ ಕೂದಲು ಮಾಮೂಲಿ ಬರೋಂಥ ಟೈಮ್ನಲ್ಲಿ ಬೆಳ್ಳಗಾಗ್ತವೆ ಅಷ್ಟು ಬಿಟ್ಟರೆ ಜೇನಿನಲ್ಲಿ ಏನೂ ತೊಂದರೆ ಇಲ್ಲ. ಜೇನು ಉಪಯೋಗ ಉಪಯೋಗ ಮಾಡೋಂಥದ್ರಿಂದ ತುಂಬ ಇದಿರ್ತದೆ. ಪ್ರತಿಯೊಬ್ಬರು ಇವತ್ತು ಜೇನು ಕೆಲವರು ಉಪಯೋಗ ಮಾಡ್ತಾಯಿದ್ದಾರೆ, ಸಾಕಷ್ಟು ಮಾಡ್ತಾರೆ. ಜೇನನ್ನ ತಿನ್ನಬೇಕಾದ್ರೆ ಭಾಳ ಎಚ್ಚರಿಕೆಯಾಗಿರ್ಬೇಕು. ಯಾಕಂತಂದರೆ ಬಾಟ್ಲಲ್ಲಿ ಮಕ್ಕಳು ಕುಡಿಯೋಕೆ ಬಿಡಬಾರ್ದು. ಕೈ ಬಿಟ್ಕೊಂಡು ನೆಕ್ಕಂಬೋದು, ರೊಟ್ಟಿ ಬಿಟ್ಕೊಂಡು ತಿನ್ಬೋದು, ಇಲ್ಲ ಬಂದಿಗೆ ಹಾಕೊಂಡು ತಿನ್ಬೋದು, ನಾನಾ ಥರ ಕೈ ಬಿಟ್ಕೊಂಡು ನೆಕ್ಕೊಂಡು ತಿನ್ಬೋದು. ಅಂದರೆ ಕುಡ್ದಾಗ ಏನಾಗ್ತದಂದರೆ ಅದು ಸ್ವಲ್ಪ ಜೇನುತುಪ್ಪ ಮಂದ ಇರ್ತದೆ, ಶ್ವಾಸಕೋಶ ಕಟ್ಕೊಂಡು ಉಸಿರು ಕಟ್ಕೊಂಡಾಗಿ ಕೆಲವರು ಚಾನ್ಸಸ್ಸು ಸಾಯೋಂಥ ಚಾನ್ಸಸ್ ಇರ್ತದೆ. ಯಾರೂ ಸಾಯಲ್ಲ, ಅದು ತಡ್ಕೊಳಕ್ಕಾಗ್ದಂಥವ್ರು ಸ್ವಲ್ಪ ಇದಾಗ್ತದೆ. ಅದನ್ನ ಈ ಮೂಲಕವಾಗಿ ಹುಷಾರಾಗಿ ಬಳಸೋಂಥದ್ದು ಇದು ಮಾಡಬೇಕು ಜೇನುತುಪ್ಪದಲ್ಲಿ.